Hi friends, welcome to Gaman Loka. ಸ್ನೇಹಿತರೆ, ಈ ಸೆಪ್ಟೆಂಬರ್ ತಿಂಗಳ 8ನೇ ತಾರೀಕಿನಿಂದ ಸೆಪ್ಟೆಂಬರ್ 21ರವರೆಗೆ ಮಹಾಲಯ ಪಕ್ಷಗಳು ಬರಲಿವೆ. ಭಾದ್ರಪದ ಬಹುಳ ಪಾಡ್ಯದಿಂದ ಅಮಾವಾಸ್ಯೆಯವರೆಗೆ ಈ ಮಹಾಲಯ ಪಕ್ಷಗಳು ಇರ್ತಾವೆ. ಇವುಗಳನ್ನು ಪಿತೃಪಕ್ಷಗಳು ಎಂದು ಕೂಡ ಕರೀತಾರೆ. ಈ ಸೆಪ್ಟೆಂಬರ್ 8ರಿಂದ 21ರವರೆಗೆ ಈ 15 ದಿನಗಳು ಕೆಲವು ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಮಹಾಲಯ ಪಕ್ಷಗಳು ಎಂದರೇನು, ಈ 15 ದಿನಗಳು ಯಾವ ನಿಯಮಗಳನ್ನು ಪಾಲಿಸಬೇಕು ಎಂಬುದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಹಾಗಾಗಿ ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಜೈ ಶ್ರೀರಾಮ್ ಎಂದು ಕಮೆಂಟ್ಸ್ ಮಾಡಿ. ಸೆಪ್ಟೆಂಬರ್ 8ರಿಂದ 21ರವರೆಗೆ ನಮ್ಮ ಮೃತ ಹಿರಿಯರನ್ನ ಪೂಜಿಸಬೇಕು. ಏಕೆಂದರೆ ಈ ಮಹಾಲಯ ಪಕ್ಷಗಳಲ್ಲಿ ನಿಮ್ಮ ಮೃತ ಪೂರ್ವಜರು ಭೂಲೋಕಕ್ಕೆ ಬರ್ತಾರಂತೆ. ದೇವರುಗಳನ್ನ ಹೇಗೆ ಪೂಜಿಸ್ತೇವೆಯೋ ಅದೇ ರೀತಿ ಈ ಮಹಾಲಯ ಪಕ್ಷಗಳಲ್ಲಿ ನಮ್ಮ ಮೃತ ಪೂರ್ವಜರನ್ನ ಆರಾಧಿಸಬೇಕು. ನಮ್ಮ ಕುಟುಂಬದಲ್ಲಿ ಮರಣ ಹೊಂದಿದ ನಮ್ಮ ತಂದೆ ತಾಯಿಗಳನ್ನ ಅಥವಾ ಅಜ್ಜ ಅಜ್ಜಿಯರನ್ನ ಈ ಮಹಾಲಯ ಪಕ್ಷಗಳಲ್ಲಿ ಕಡ್ಡಾಯವಾಗಿ ಸ್ಮರಿಸಬೇಕು. ಆಗ ಮಾತ್ರ ನಿಮ್ಮ ಮನೆಗೆ ಒಳ್ಳೆಯದಾಗುತ್ತದೆ. ಸೆಪ್ಟೆಂಬರ್ 8ರಿಂದ 21ರವರೆಗೆ ಈ 15 ದಿನಗಳು ನಿಮ್ಮ ಪಿತೃ ದೇವತೆಗಳನ್ನ ಪೂಜಿಸಿದ್ರೆ ತಲೆಮಾರುಗಳವರೆಗೆ ಅಕ್ಷಯ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಈ ಮಹಾಲಯ ಪಕ್ಷಗಳಲ್ಲಿ ನಿಮ್ಮ ಪೂರ್ವಜರಿಗೆ ಕಡ್ಡಾಯವಾಗಿ ತರ್ಪಣ ನೀಡಬೇಕು. ಇದರಿಂದ ನಿಮ್ಮ ಕುಟುಂಬದಲ್ಲಿ ಯಾವುದೇ ಕಷ್ಟಗಳಿಲ್ಲದೆ ನಿಮ್ಮ ಪೂರ್ವಜರ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಇರುತ್ತದೆ. ಈ 15 ದಿನಗಳ ಕಾಲ ನಮ್ಮ ಮೃತ ಹಿರಿಯರು ನಮ್ಮ ಮನೆಯ ಸುತ್ತಲೂ ತಿರುಗ್ತಾರಂತೆ. ಆದ್ದರಿಂದ ಈ ಪಿತೃಪಕ್ಷಗಳಲ್ಲಿ ಕಡ್ಡಾಯವಾಗಿ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಮೃತ ದೇವತೆಗಳನ್ನು ಪೂಜಿಸುವವರು ಈ 15 ದಿನಗಳ ಕಾಲ ಬ್ರಹ್ಮಚರ್ಯವನ್ನ ಪಾಲಿಸಬೇಕು. ಮುಖ್ಯವಾಗಿ ಈ ಮಹಾಲಯ ಪಕ್ಷಗಳಲ್ಲಿ ಶುಭ ಕಾರ್ಯಗಳನ್ನ ನಡೆಸಬಾರದು. ವಿವಾಹಗಳನ್ನ ಮಾಡೋದು, ಮುಹೂರ್ತಗಳನ್ನ ಇಡೋದು, ನಾಮಕರಣಗಳನ್ನ ಮಾಡೋದು, ಇಂತಹ ಶುಭ ಕಾರ್ಯಗಳನ್ನ ಖಂಡಿತ ಮಾಡಬಾರದು. ಅದೇ ರೀತಿ ಗೃಹ ಪ್ರವೇಶಗಳನ್ನು ಸಹ ಮಾಡಬಾರದು. ಹಾಗೆಯೇ ಬಾಡಿಗೆ ಮನೆಗಳನ್ನು ಸಹ ಬದಲಾಯಿಸಬಾರದು. ಈ ಮಹಾಲಯ ಪಕ್ಷಗಳಲ್ಲಿ ಯಾವುದೇ ಒಳ್ಳೆಯ ಕೆಲಸಗಳನ್ನ ಪ್ರಾರಂಭಿಸಬಾರದು. ಪುಣ್ಯಕ್ಷೇತ್ರಗಳಿಗೆ ಹೋಗಿ ತಲೆ ಕೂದಲನ್ನು ಸಹ ನೀಡಬಾರದು. ಭೂಮಿಗಳನ್ನು ಖರೀದಿಸಬಾರದು. ಹಾಗೆಯೇ ಭೂಮಿಗಳ ನೋಂದಣಿಯನ್ನು ಸಹ ಮಾಡಿಸಬಾರದು. ಈ ಮಹಾಲಯ ಪಕ್ಷಗಳನ್ನು ಪೀಡ ದಿನಗಳೆಂದು ಭಾವಿಸ್ತಾರೆ. ಆದ್ದರಿಂದ ಈ 15 ದಿನಗಳ ಕಾಲ ನಿಮ್ಮ ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಇಟ್ಕೊಳ್ಬೇಡಿ. ಮುಖ್ಯವಾಗಿ ಈ ಮಹಾಲಯ ಪಕ್ಷಗಳಲ್ಲಿ ನಿಮ್ಮ ಮನೆಯಲ್ಲಿರುವ ಚಿಕ್ಕ ಮಕ್ಕಳನ್ನ ಬೈಯೋದು ಅಥವಾ ಹೊಡೆಯೋದು ಖಂಡಿತ ಮಾಡಬಾರದು. ಏಕೆಂದರೆ ಈ ಪಿತೃ ಪಕ್ಷಗಳಲ್ಲಿ 15 ದಿನಗಳ ಕಾಲ ತಮ್ಮ ವಾರಸುದಾರರನ್ನ ನೋಡಲು ಪೂರ್ವಜರು ಭೂಮಿಯ ಮೇಲೆ ತಿರುಗ್ತಾ ಇರ್ತಾರಂತೆ.
ಆದ್ದರಿಂದ ನಿಮ್ಮ ಮನೆಯಲ್ಲಿರುವ ಚಿಕ್ಕ ಮಕ್ಕಳು ಅತ್ತರೆ ನಿಮ್ಮ ಪೂರ್ವಜರು ಸಹ ದುಃಖ ಪಡ್ತಾರಂತೆ. ಅದೇ ರೀತಿ ಈ ಮಹಾಲಯ ಪಕ್ಷಗಳಲ್ಲಿ ಹೊಸ ಬಟ್ಟೆಗಳನ್ನು ಕೂಡ ಖಂಡಿತ ಖರೀದಿಸಬಾರ್ದು. ಹೊಸ ಬಟ್ಟೆಗಳನ್ನು ಖರೀದಿಸೋದು, ಚಿನ್ನದ ಆಭರಣಗಳನ್ನು ಖರೀದಿಸೋದು ಕೂಡ ಮಾಡಬಾರ್ದು. ಮುಖ್ಯವಾಗಿ ಈ 15 ದಿನಗಳ ಕಾಲ ಕೂದಲನ್ನ ಕತ್ತರಿಸೋದು, ಉಗುರು ಕತ್ತರಿಸೋದು, ಗಡ್ಡ ತೆಗೆಯೋದು ಖಂಡಿತ ಮಾಡಬಾರ್ದು. ಹಾಗೆಯೇ ಈ 15 ದಿನಗಳ ಕಾಲ ಮನೆಯಲ್ಲಿರುವ ಪ್ರತಿಯೊಬ್ಬರು ಮುಂಜಾನೆ ಬೇಗನೆ ಏಳಬೇಕು, ತಪ್ಪಾಗಿ ಸಹ ತಡವಾಗಿ ಏಳಬಾರ್ದು. ಪ್ರತಿಯೊಬ್ಬರು ಬೆಳಿಗ್ಗೆ ಸ್ನಾನ ಮಾಡಿ ನಿಮ್ಮ ಮನೆಯಲ್ಲಿರುವ ಪೂರ್ವಜರ ಫೋಟೋಗಳಿಗೆ ಹೂವುಗಳನ್ನು ಅರ್ಪಿಸಿ, ನಿಮ್ಮ ಹಿರಿಯರಿಗೆ ನಮಸ್ಕರಿಸಿ. ಹೀಗೆ ಮಾಡೋದ್ರಿಂದ ನಿಮ್ಮ ಪಿತೃ ದೇವತೆಗಳು ತುಂಬ ಸಂತೋಷ ಪಡ್ತಾರೆ. ಹಾಗೆ ಈ ಪಿತೃ ಪಕ್ಷಗಳಲ್ಲಿ 15 ದಿನಗಳ ಕಾಲ ನಮ್ಮ ಮೃತ ಪೂರ್ವಜರು ಪಕ್ಷಿಗಳ ರೂಪದಲ್ಲಿ ನಮ್ಮ ಮನೆಯ ಸುತ್ತಲೂ ತಿರುಗ್ತಾರಂತೆ. ಆದ್ದರಿಂದ ನಿಮ್ಮ ಮನೆಯ ಮುಂದೆ ಯಾವುದೇ ಪಕ್ಷಿಗಳು ಬಂದರೆ ಅವುಗಳಿಗೆ ಖಂಡಿತ ಆಹಾರ ಹಾಕಿ, ನಿಮ್ಮ ಪೂರ್ವಜರು ತೃಪ್ತಿ ಪಡ್ತಾರೆ. ಹಾಗೆ ಈ ಪಿತೃ ಪಕ್ಷಗಳಲ್ಲಿ ಕಾಗೆಗಳಿಗೆ ಮತ್ತು ಬೀದಿ ನಾಯಿಗಳಿಗೆ ಖಂಡಿತವಾಗಿ ಆಹಾರ ಹಾಕಿ. ಅದೇ ರೀತಿ ಗೋಸೇವೆ ಮಾಡಿದರೆ ತುಂಬ ಒಳ್ಳೆಯದು. ಗೋಮಾತೆಗೆ ಪ್ರದಕ್ಷಿಣೆ ಮಾಡೋದು, ಗೋವಿಗೆ ಆಹಾರವನ್ನು ತಿನ್ನಿಸೋದ್ರಿಂದ ಜನ್ಮ ಜನ್ಮಗಳ ಅದೃಷ್ಟ ಒದಗಿ ಬರುತ್ತದೆ. ಮುಖ್ಯವಾಗಿ ಈ ಮಹಾಲಯ ಪಕ್ಷಗಳಲ್ಲಿ ಬ್ರಾಹ್ಮಣರಿಗೆ ಕಡ್ಡಾಯವಾಗಿ ಸ್ವಯಂಪಾಕ ದಾನ ನೀಡಬೇಕು. ಅದೇ ರೀತಿ ಈ 15 ದಿನಗಳ ಕಾಲ ಮನೆಯಲ್ಲಿ ಯಾವುದೇ ಜಗಳಗಳು ನಡೆಯಬಾರದು. ಮುಖ್ಯವಾಗಿ ಮನೆಯಲ್ಲಿರುವ ಹೆಣ್ಣು ಮಕ್ಕಳು ಅಳಬಾರದು. ಈ ಪಿತೃಪಕ್ಷಗಳಲ್ಲಿ ನಿಮ್ಮ ಪೂರ್ವಜರ ಹೆಸರಿನಲ್ಲಿ ಅನ್ನದಾನ ಮಾಡಿ, ನಿಮ್ಮ ಪೂರ್ವಜರು ಸ್ವರ್ಗವನ್ನ ಸೇರ್ತಾರೆ. ಈ ಪಿತೃಪಕ್ಷಗಳಲ್ಲಿ ಅನ್ನದಾನ ಮಾಡಿದರೆ ಅನಂತ ಕೋಟಿ ಪುಣ್ಯ ಫಲ ಸಿಗುತ್ತದೆ. ಅದೇ ರೀತಿ ಈ ಪಿತೃಪಕ್ಷಗಳಲ್ಲಿ ನೀವು ಅಡಿಗೆ ಮಾಡಿದ ಆಹಾರದಲ್ಲಿ ಸ್ವಲ್ಪ ಭಾಗವನ್ನ ತೆಗೆದು ಪಕ್ಕಕ್ಕೆ ಇಟ್ಕೊಳ್ಬೇಕು. ಹಾಗೆಯೇ ರಾತ್ರಿ ಸಮಯದಲ್ಲಿ ಸಹ ನಿಮ್ಮ ಅಡಿಗೆ ಮನೆಯಲ್ಲಿ ಸ್ವಲ್ಪ ಆಹಾರವನ್ನ ಇಟ್ಕೊಳ್ಳಿ. ಏಕೆಂದರೆ ಪ್ರತಿದಿನ ರಾತ್ರಿ ಸಮಯದಲ್ಲಿ ನಮ್ಮ ಪೂರ್ವಜರು ನಮ್ಮ ಮನೆಗೆ ಪ್ರವೇಶಿಸಿ ಮನೆಯಲ್ಲಿರುವ ಆಹಾರವನ್ನ ಸ್ವೀಕರಿಸ್ತಾರಂತೆ. ರಾತ್ರಿ ಸಮಯದಲ್ಲಿ ನಮ್ಮ ಮನೆಯಲ್ಲಿ ಅನ್ನ ಇಲ್ದಿದ್ರೆ ನಿಮ್ಮ ಪಿತೃದೇವತೆಗಳಿಗೆ ಕೋಪ ಬರುತ್ತದೆ. ನಿಮ್ಮ ಪಿತೃದೇವತೆಗಳು ಕೋಪಗೊಂಡ್ರೆ ನಿಮ್ಮ ಕುಟುಂಬದಲ್ಲಿ ಅನೇಕ ಸಮಸ್ಯೆಗಳು ಉಂಟಾಗ್ತವೆ. ಇದನ್ನೇ ಪಿತೃದೋಷ ಎಂದು ಕೂಡ ಕರೆಯಲಾಗುತ್ತದೆ. ನಿಮ್ಮ ಕುಟುಂಬಕ್ಕೆ ಪಿತೃದೋಷವಿದ್ರೆ ನೀವು ಮಾಡುವ ಕೆಲಸಗಳಲ್ಲಿ ಅಡೆತಡೆಗಳು ಎದುರಾಗ್ತವೆ. ಹಾಗೆಯೇ ನಿಮ್ಮ ಕುಟುಂಬದಲ್ಲಿರುವ ಮಹಿಳೆಯರಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ವೈಧವ್ಯ ಉಂಟಾಗುತ್ತದೆ. ಹಾಗೆಯೇ ಕುಟುಂಬದಲ್ಲಿ ಸಂತಾನವಿಲ್ಲದಿರೋದು, ಹುಟ್ಟಿದ ಸಂತಾನ ಬದುಕದಿರೋದು, ಅನಾರೋಗ್ಯ ಸಮಸ್ಯೆಗಳು, ಹೀಗೆ ಅನೇಕ ತೀವ್ರ ಸಮಸ್ಯೆಗಳು ಉಂಟಾಗ್ತವೆ. ಮುಖ್ಯವಾಗಿ ಸಂತಾನವಿಲ್ಲದ ದಂಪತಿಗಳು ಈ ಮಹಾಲಯ ಪಕ್ಷಗಳಲ್ಲಿ ನಿಮ್ಮ ಪಿತೃ ದೇವತೆಗಳನ್ನು ಸ್ಮರಿಸಿದರೆ ಖಂಡಿತವಾಗಿಯೂ ಸಂತಾನ ಪ್ರಾಪ್ತಿಯಾಗುತ್ತದೆ. ಈ ಮಹಾಲಯ ಪಕ್ಷಗಳಲ್ಲಿ ನಿಮ್ಮ ಪೂರ್ವಜರಿಗೆ ದರ್ಪಣಗಳನ್ನು ಸಮರ್ಪಿಸಿದರೆ ನಿಮ್ಮ ಪಿತೃದೇವತೆಗಳ ಹಸಿವು ನೀಗುತ್ತದೆ. ತಂದೆ ತಾಯಿ ಇಲ್ಲದವರು ಈ ಪಿತೃಪಕ್ಷಗಳಲ್ಲಿ ಕಡ್ಡಾಯವಾಗಿ ತದ್ದಿನಗಳನ್ನು ನಡೆಸಬೇಕು. ಮಧ್ಯಾಹ್ನ 12 ಗಂಟೆಯಿಂದ 2 ಗಂಟೆಯ ನಡುವೆ ನಿಮ್ಮ ಹಿರಿಯರಿಗೆ ತದ್ದಿನಗಳನ್ನು ನಡೆಸಬೇಕು. ಈ ಪಿತೃಪಕ್ಷಗಳಲ್ಲಿ ನಿಮ್ಮ ಹಿರಿಯರಿಗೆ ತದ್ದಿನಗಳನ್ನು ಸಮರ್ಪಿಸುವಾಗ ಮನೆಯ ಮುಂದೆ ರಂಗೋಲಿ ಹಾಕಬಾರದು. ಅದೇ ರೀತಿ ಈ ಪಿತೃಪಕ್ಷಗಳಲ್ಲಿ ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿದ ನಂತರ ನಿಮ್ಮ ಮನೆಯ ಮುಂದೆ ದಕ್ಷಿಣಾಭಿಮುಖವಾಗಿ ನಿಂತು ಆಕಾಶದ ಕಡೆ ನೋಡುತ್ತಾ ನಿಮ್ಮ ಪಿತೃದೇವತೆಗಳಿಗೆ ನಮಸ್ಕಾರ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಪಿತೃದೇವತೆಗಳು ಬಹಳ ಸಂತೋಷ ಪಡ್ತಾರೆ. ನಿಮ್ಮ ಕುಟುಂಬದಲ್ಲಿ ಐಶ್ವರ್ಯ ಹೆಚ್ಚುತ್ತದೆ. ಮುಖ್ಯವಾಗಿ ಈ ಮಹಾಲಯ ಪಕ್ಷಗಳಲ್ಲಿ ಮಹಾಲಯ ಅಮಾವಾಸ್ಯೆಯ ದಿನದಂದು ನಿಮ್ಮ ಹಿರಿಯರಿಗೆ ದರ್ಪಣ ಬಿಡೋದು, ಶ್ರದ್ಧಾ ಕರ್ಮಗಳನ್ನು ನಡೆಸೋದು, ದಾನ ಧರ್ಮಗಳನ್ನು ಮಾಡೋದ್ರಿಂದ ಕೋಟಿ ಜನ್ಮಗಳ ಪುಣ್ಯ ಲಭಿಸುತ್ತದೆ. ಈ ಮಹಾಲಯ ಪಕ್ಷಗಳಲ್ಲಿ 15 ದಿನಗಳು ನಿಮ್ಮ ಮನೆಯನ್ನ ಸ್ವಚ್ಛವಾಗಿಟ್ಕೊಳ್ಬೇಕು. ಶುಭ್ರವಾಗಿರುವ ಮನೆಗಳಿಗೆ ಪಿತೃದೇವತೆಗಳು ಪ್ರವೇಶಿಸ್ತಾರೆ. ನಿಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಈ ಮಹಾಲಯ ಪಕ್ಷಗಳಲ್ಲಿ ಪ್ರತಿದಿನ ಸಂಜೆ ಸಮಯದಲ್ಲಿ ನಿಮ್ಮ ಮನೆಯ ನೈಋತ್ಯ ದಿಕ್ಕಿನಲ್ಲಿ ಒಂದು ಚಿಕ್ಕ ದೀಪವನ್ನು ಹಚ್ಚಿ ನಿಮ್ಮ ಪೂರ್ವಜರನ್ನ ಸ್ಮರಿಸ್ಕೊಳ್ಳಿ. ಪಿತೃದೇವತೆಗಳ ಆಶೀರ್ವಾದದಿಂದ 7 ತಲೆಮಾರುಗಳ ಅದೃಷ್ಟ, ಐಶ್ವರ್ಯ ಒಟ್ಟಾಗಿ ಬರುತ್ತದೆ. ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಸುಮಂಗಲ ಸ್ತ್ರೀಯರು ಮರಣ ಹೊಂದಿದರೆ ಅವರಿಗೆ ಈ ಮಹಾಲಯ ಪಕ್ಷಗಳಲ್ಲಿ ನವಮಿ ತಿಥಿಯಂದು ಕಡ್ಡಾಯವಾಗಿ ಪಿಂಡ ಪ್ರದಾನಗಳನ್ನು ಸಮರ್ಪಿಸಬೇಕು. ನಿಮ್ಮ ಪೂರ್ವಜರನ್ನ ಭಕ್ತಿ ಶ್ರದ್ಧೆಗಳಿಂದ ಪೂಜಿಸಿ ಅವರ ಹಸಿವನ್ನ ನೀಗಿಸುವುದೇ ಈ ಮಹಾಲಯ ಪಕ್ಷಗಳ ಮುಖ್ಯ ಉದ್ದೇಶ. ಅದೇ ರೀತಿ ಬಡವರಿಗೆ ವಸ್ತ್ರಗಳನ್ನು ದಾನ ನೀಡೋದು, ಬ್ರಾಹ್ಮಣರಿಗೆ ಭೋಜನ ನೀಡಿ ತಾಂಬೂಲ ಸಮರ್ಪಿಸಿದ್ರೆ ನಿಮ್ಮ ಕುಟುಂಬಕ್ಕೆ ಬಹಳ ಒಳ್ಳೆಯದಾಗುತ್ತದೆ. ಅದೇ ರೀತಿ ಈ ಮಹಾಲಯ ಪಕ್ಷಗಳಲ್ಲಿ ನಿಮ್ಮ ಮನೆಗೆ ಯಾರಾದರೂ ಅತಿಥಿಗಳು ಬಂದರೆ ಅವರನ್ನ ಖಾಲಿ ಕೈಗಳಿಂದ ಹೊರಗೆ ಕಳಿಸಬೇಡಿ. ಇದು ನಿಮ್ಮ ಮನೆಗೆ ದೋಷವನ್ನ ಉಂಟು ಮಾಡುತ್ತದೆ. ಆದ್ದರಿಂದ ಮನೆಗೆ ಬಂದ ಅತಿಥಿಗಳು ಯಾರೇ ಆಗಿರಲಿ ಅವರಿಗೆ ಏನಾದರೂ ಉಡುಗೊರೆ ನೀಡಿ ಕಳುಹಿಸಿ. ನಿಮ್ಮ ಹಿರಿಯರು ಯಾವ ತಿಥಿಯಂದು ಕಣ್ಣು ಮುಚ್ಚಿದ್ದಾರೋ ಅದೇ ತಿಥಿಯಂದು ಶ್ರದ್ಧವನ್ನ ನಡೆಸಬೇಕು. ಒಂದು ವೇಳೆ ಆ ತಿಥಿಯ ದಿನದಂದು ಸಾಧ್ಯವಾಗದಿದ್ರೆ ಮಹಾಲಯ ಅಮಾವಾಸ್ಯೆಯ ದಿನದಂದು ಪಿಂಡ ಪ್ರದಾನಗಳನ್ನ ಮಾಡಬಹುದು. ಅದರಿಂದ ನಿಮಗೆ ಎಷ್ಟು ಕಷ್ಟಗಳಿದ್ರೂ ಸಹ ಈ ಮಹಾಲಯ ಪಕ್ಷಗಳಲ್ಲಿ ನಿಮ್ಮ ಪಿತೃ ದೇವತೆಗಳನ್ನು ಪೂಜಿಸಿ. ಇನ್ನು ನಿಮ್ಮ ಕಷ್ಟಗಳೆಲ್ಲವೂ ತಕ್ಷಣವೇ ದೂರವಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.